ಇದು ಸರ್ಕಾರಿ ಶಾಲೆನೋ ಅಥವಾ ಪಾಳು ಬಿದ್ದ ಮನೆನೋ? ಇದು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಗ್ರಾಮದ ಬಿಳಿಚೋಡು KPS ಶಾಲೆಯ ಕರ್ಮಕಾಂಡ. ಇಲ್ಲಿ ಮಕ್ಕಳಿಗೆ ಮೂಲಭೂತವಾಗಿ ಕಣ ಇಲ್ಲ. ಆ ರೋಡಿನಲ್ಲಿ ತೆಗೆದಂಥ ಒಂದು ಜಲ್ಲೆಯ ಇದನ್ನ ಡಾಂಬರಿನ ಜಲ್ಲೆಗಳನ್ನು ಮಕ್ಕಳು ಪ್ರೇಯರ್ ಮಾಡುವಂಥ ಸ್ಥಳದಲ್ಲಿ ಹಾಕಿದ್ದಾರೆ. ಅಲ್ಲಿ ಮಕ್ಕಳು ಪ್ರೇಯರ್ ಮಾಡಲು ಪ್ರತಿದಿನ ಹರಸಾಹಸವನ್ನು ಪಡುವಂಥ ಇದಾಗಿದೆ. ಹಾಗೆ ಪ್ರತಿ ಒಂದು ಅಂಕಣದಲ್ಲೂ ಯಾವುದೇ ತರಹದ ಮಕ್ಕಳು ಆಟಕ್ಕೆ ಆಡಲು ಸರಿಯಾದ ವ್ಯವಸ್ಥೆ ಇಲ್ಲ. ಸರ್ಕಾರ ನಾನಾ ರೀತಿಯ ಅನುಕೂಲಗಳನ್ನು, ನಾನಾ ರೀತಿಯ ಅನುದಾನಗಳನ್ನು ಬಿಡುಗಡೆ ಮಾಡಿದರೂ ಕೂಡ ಇದುವರೆಗೂ KPS ಶಾಲೆ, ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಎಂದು ಇರುವಂಥ ಶಾಲೆ ಪಾಳು ಬಿದ್ದಂತಾಗಿದೆ. ಎಲ್ಲ ಹಳೆಯ ಕಟ್ಟಡಗಳು ಅಲ್ಲಲ್ಲಿ ಅಲ್ಲಲ್ಲಿ ಬಿರುಕು ಬಿಡ್ತಾ ಇದೆ, ಮೇಲ್ಛಾವಣಿ ಕಳಚುವಂತಾಗಿದೆ. ಆದರೂ ಕೂಡ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಇದುವರೆಗೂ ಯಾವುದೇ ಥರ ಪ್ರಯೋಜನ ಆಗಿಲ್ಲ. ಹಿಂದಿನ ಶಾಸಕರಿಗೂ ಕೂಡ ಮನವಿಯನ್ನು ನೀಡಲಾಗಿತ್ತು, ಹಾಗೆ ಗ್ರಾಮ ಪಂಚಾಯಿತಿಗೂ ಮನವಿಯನ್ನು ಕೊಡಲಾಗಿತ್ತು. ಹಾಗೆ ಸರ್ಕಾರದ ಈಗಿರ್ತಕ್ಕಂಥ ಜನಪ್ರತಿನಿಧಿಗೂ ಕೂಡ, ಶಾಸಕರಿಗೂ ಕೂಡ ಗಮನಕ್ಕೆ ತಂದಿದ್ದಾರೆ. ಆದರೂ ಕೂಡ ಇಲ್ಲಿ ಯಾವುದೇ ಥರದ ಪ್ರಯೋಜನ ಇಲ್ಲ. ಯಾವ ಒಂದು ಮಾನದಂಡ ಮೇಲೆ ಪಬ್ಲಿಕ್ ಏನು ತಂದೆ ತಾಯಿಗಳು ಯಾವ ಆಧಾರದ ಮೇಲೆ ಮಕ್ಕಳನ್ನು ಶಾಲೆಗೆ ಕಳಿಸಬೇಕು? ಮೂಲಭೂತವಾಗಿ ಸೌಕರ್ಯನೇ ಇಲ್ಲದಂತಾದಂಥ ಒಂದು KPS ಶಾಲೆ ಆಗಿದೆ. ಅಲ್ಲಿ ಮಕ್ಕಳು ಯಾವ ಒಂದು ಧೈರ್ಯದ ಮೇಲೆ ಓಡಾಡಬೇಕು ಅಂತ ಇದೆ. 8ನಿಂದ 12th ವರೆಗಿರ್ತಕ್ಕಂಥ ಈ ಶಾಲೆಯಲ್ಲಿ ಸುಮಾರು 3-4 ಬಾರಿ ಒಂದು ಹಾವುಗಳನ್ನು ಏನು 12ನೇ ತರಗತಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಒಡೆದು ಬಿಸಾಡಿದ್ದಾರೆ. ಭಯದಲ್ಲೇ ಓಡಾಡುವಂಥ ಪರಿಸ್ಥಿತಿಯಾಗಿದೆ. ಭಯದಲ್ಲೇ ಒಂದು ಮಕ್ಕಳು ಶಾಲೆಗೆ ಹೋಗುವಂಥ ಒಂದು ಪರಿಸ್ಥಿತಿ ಬಂದಿದೆ. ಯಾವುದೇ ಥರದ ಕ್ರೀಡೆಯನ್ನು ಮಾಡಲು ಅಲ್ಲಿ ಅನುಕೂಲವಾಗಿಲ್ಲ. ಅಲ್ಲಿ ಯಾವುದೇ ಥರದ ಕ್ರೀಡೆಗೂ ಅವಕಾಶ ಇಲ್ಲದಂತಾಗಿದೆ. ಅಲ್ಲಿ ಎಲ್ಲವೂ ಅಂಕಣ ಅಲ್ಲ, ಒಂಥರ ಗದ್ದೆಯ ರೀತಿಯಲ್ಲಿದೆ. ಹುಲ್ಲು ಎಲ್ಲವೂ ಬೆಳೆದು ಇದುವರೆಗೂ ಯಾವುದೇ ಥರದ ಸ್ವಚ್ಛತೆ ಕಾರ್ಯಕ್ರಮಗಳು ನಡೆದಿಲ್ಲ. ಹಾಗೆ ಮೊನ್ನೆ ತಾನೇ ಏನು KPS ಶಾಲೆ 1ರಿಂದ 7ನೇ ತರಗತಿವರೆಗೆ ಇರ್ತಕ್ಕಂಥ KPS ಶಾಲೆ ಹೊಸ ಮಾಡಿಗೆ ಅವಕಾಶವಾಗಿತ್ತು ಸರ್ಕಾರದ ಅನುದಾನದಡಿಯಲ್ಲಿ. ಆದರೆ ಅದು ಹಾಕಿ ಇನ್ನೂ ಕಾಮಗಾರಿ ಹಂತದಲ್ಲಿ ಇರುವಾಗಲೇ ಅದು ಬಿರುಕು ಬಿಟ್ಟಂತ ಒಂದು ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಕೇಳಿದರೆ ಇದು ಹೆಜ್ಜೆ ಗುರುತು, ಗಾಲಿ ಓಡಾಡಿದ್ದು ಅಂತೆಲ್ಲ ನಮಗೆ ಇದನ್ನ ಮಾಡಿದ್ದಾರೆ. ಅದನ್ನು ಪ್ಯಾಚ್ ವರ್ಕ್ ಕೂಡ ಮಾಡಿದ್ದಾರೆ. ನಾವು ಅದನ್ನು ಮತ್ತೆ ಇಂಜಿನಿಯರ್ ಹತ್ರ ನಾವು ಕೇಳಿದಾಗ, ಇಲ್ಲ ನಾನು ಮೇಲೆ ಇನ್ನೊಂದು ಕೋಟಿಂಗ್ ಕೊಡ್ತೀವಿ, ಆಮೇಲೆ ವಾಟರ್ ಪ್ರೂಫ್ ಹಾಕಿ ಕೊಡ್ತೀವಿ, ಅದೆಲ್ಲ ಮುಚ್ಚುತ್ತೆ ಅನ್ನೋ ಒಂದು ಉಡಾಫೆ ಉತ್ತರವನ್ನು ಅವ್ರು ಕೊಡ್ತಾ ಇದ್ದಾರೆ. ಹೀಗಾದರೆ ಯಾವ ಮಾನದಂಡದ ಮೇಲೆ ಮಕ್ಕಳನ್ನು ಪೇರೆಂಟ್ಸು ಕಳಿಸ್ಬೇಕು? ಎಲ್ಲ ಭಯದ ಒಂದು ವಾತಾವರಣದಲ್ಲಿ ಮಕ್ಕಳನ್ನು ಶಾಲೆಗೆ ಕಳಿಸಬೇಕಾ? ಇಂತಹ ಶಾಲೆ ನಮಗೂ ಬೇಕಾ?
ಇಂಥ ಆ ಒಂದು ಏನು 8ರಿಂದ 12th ವರೆಗಿರ್ತಕ್ಕಂಥ ಮೇಲ್ಛಾವಣಿ ಅಲ್ಲಲ್ಲಿ ಕುಸಿತಾ ಇದೆ, ಕಡಿ ಬೀಳ್ತಾ ಇದೆ, ಪ್ರತಿ ಕುಂತಲ್ಲ ಸ್ಥಳದಲ್ಲೆಲ್ಲ ನೀರು ಅಣಗ್ತಾ ಇದೆ. ಇದ್ರ ಬಗ್ಗೆ ಎಲ್ಲರ ಗಮನಕ್ಕೂ ಬಂದರೂ ಕೂಡ ಏನು ಪ್ರಯೋಜನ ಆಗ್ತಾ ಇಲ್ಲ. ಈಗಲಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಮಕ್ಕಳಿಗೆ ಸರ್ಕಾರಿ ಶಾಲೆ ಇದೆ, ಸರ್ಕಾರಿ ಶಾಲೆಗೆ ಹೋಗಬೇಕು, ನನ್ನ ಮಕ್ಕಳನ್ನು ಕಳಿಸ್ಬೇಕು ಅಂತೇಳಿ ಹೋಗುವಂಥ ಮನಸ್ಥಿತಿ ಬರುವಂತೆ ಮಾಡ್ತಾರ ಸರ್ಕಾರ? ಈಗಲೇ ನಾವು ಕೂಡ ಇದರ ಬಗ್ಗೆ ಕೇಳಿ ತಿಳಿದುಕೊಳ್ಳೋಣ. ಸರ್ಕಾರ ಎಚ್ಚೆತ್ತುಕೊಳ್ಳುತ್ತಾ ಅಥವಾ ನಿರ್ಲಕ್ಷಿಸುತ್ತಾ ಕಾದು ನೋಡೋಣ.